ಉಗ್ರ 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 ಉಗ್ರ. ಈ ಉಗ್ರನ ಇನ್ನೊಂದು ಹೆಸರೇ ಭಯಂಕರ. ಏನ್ ಹೇಳು? ಭಯಂಕರ. ಈ ಭಯಂಕರ ದೇವನೆಂದರೆ ಭಯಂಕರ ಎಂದು ಅರ್ಥ. ಈ ಭಯಂಕರ ದೇವನ ಬ್ಯಾಕ್ಗ್ರೌಂಡ್ ತಿಳಿಯದೆ ಬಂದವರ ಬಾಳಿನಲ್ಲಿ ಬೆಂಕಿಯ ಬಿರ್ಗಾಳಿ ಎಬ್ಬಿಸಿ ಸುಟ್ಟ ಬೂದಿ ಮಾಡದಿದ್ದರೆ ನನ್ನ ಹೆಸರು ಉಗ್ರ ದೇವನೇ ಅಲ್ಲ. ಆತರಂತೆ ಆ ಸದಾನಂದನ ಸತಿ ಶ್ರೀದೇವಿ. ಶ್ರೀದೇವಿ ಏನವಳ ಸೌಂದರ್ಯ, ಏನವಳ ಮೈಮಾಟ, ಏನವಳ ಸೊಂಟ, ಏನವಳ ಕಂಠ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಆ ಸೃಷ್ಟಿಕರ್ತ ಬ್ರಹ್ಮನೇ ತಪಸ್ಸು ಮಾಡಿ ತಯಾರಿಸಿದ ಚಂದುಳ ಚಲುವಿ, ಅಂದದ ಅರಗಿ ಆಗಿರುವೆ ನೀನು. ನಿನಗೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೊಲ ಮನಿ ಆಸ್ತಿ ಕಾರು ಬಂಗಲೆ ಆಸೆ ಹಚ್ಚಿ ಈ ಅರಸನ ಅರಮನೆಯ ಅರ್ಧಾಂಗಿನಿ ಆಗಿ ಆವರಿಸಿಕೊಳ್ಳುವುದೇ ಈ ಉಗ್ರ ದೇವನ ಅಚಲ ನಿರ್ಧಾರ. ಅಂದಾಗ ಅಂದಾಗ ನೋಡು, ಈ ನಾಟಕಕ್ಕೆ ಒಂದು ಅಂತ್ಯ. ಸಮುದ್ರ, ಏ ಸಮುದ್ರ,
ಆನೆ ಬಂತೊಂದಾನೆ. ಆನೆ ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ಉಗ್ರದೇವ, ಇಂದು ನಿನ್ನ ಹುಟ್ಟು ಹಬ್ಬದ ದಿನವೇ?
ಯಾಕೆ ಸಮುದ್ರ ಇಷ್ಟೊಂದು ಸಂಭ್ರಮದಿಂದ ಇರುವರೆಲ್ಲ?
ನಿಮ್ಮ ನಗು ನಡವಳಿಕೆ ನೋಡಿದೆ, ಅದಕ್ಕೋಸ್ಕರ ಕೇಳಿದೆ.
ಇದು ಹುಟ್ಟು ಹಬ್ಬದ ನಗೆಯಲ್ಲ ಸಮುದ್ರ, ಇದು ಹುಟ್ಟು ಹಬ್ಬದ ನಗೆಯಲ್ಲ. ಈ ಉಗ್ರ ದೇವನ ಎದುರಿಗೆ ಎದೆಗೊಟ್ಟು ನಿಲ್ಲುವ ಬಂಟರ ಘಟ ಉರುಳಿಸುವುದೇ ಅರ್ಭಾಟದ ನಗೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನೋಡು ಸಮುದ್ರ, ನನಗೆ ಎದುರಾಗಿ ನಿಂತು ನಿಗರಾಡುವ ನರ ಮಾನವರ ನರ ಕತ್ತರಿಸಿ ರಕ್ತ ಹರಿಸಿ ಅವರ ಪ್ರಾಣ ನರಕಕ್ಕೆ ಕಳಿಸುವುದೇ ಈ ಉಗ್ರ ದೇವನ ಕ್ರೂರ ನಿರ್ಧಾರ.
ಅರ್ಥವಾಯಿತು ಉಗ್ರದೇವ. ಆ ಪೊಲೀಸ್ ಆಫೀಸರ್ ಅಶ್ವಥ್ ಇದಕ್ಕೆ ಅಡ್ಡಿಯಾದ್ರೆ ಏನ್ ಮಾಡುವುದು?
ಅದಕ್ಕೋಸ್ಕರನೇ ಆ ಆಫೀಸರ್ ನನ್ನು ಈ ಅರಸನ ಅರಮನೆಗೆ ಆಗಮಿಸಲು ಆಹ್ವಾನ ಕೊಟ್ಟಿದ್ದೇನೆ. ನೀನೇನು ಚಿಂತಿಸಬೇಡ ಸಮುದ್ರ, ನೀನೇನು ಚಿಂತಿಸಬೇಡ.
ನಮಸ್ಕಾರ ಉಗ್ರದೇವ, ಏನು ಬರಲು ಹೇಳಿದ್ದೀರಿ?
ನಮಸ್ಕಾರ, ಬನ್ನಿ ಇನ್ಸ್ಪೆಕ್ಟರ್, ನಿಮ್ಮ ದಾರಿಯನ್ನೇ ಕಾಯುತ್ತಿರುವೆ. ಹಾ ಸರ್, ಇವನು ನನ್ನ ಆತ್ಮೀಯ ಸ್ನೇಹಿತ ಸಮುದ್ರ ಅಂತ.
ನಮಸ್ಕಾರ ಸರ್.
ನಮಸ್ಕಾರ ಸಮುದ್ರ ಅವರೇ. ಹಾ ಉಗ್ರದೇವ ಅವರೇ, ಹೇಗೆ ನಡೀತಿದೆ ನಿಮ್ಮ ಬಿಸ್ನೆಸ್?
ಸರ್, ತಮ್ಮ ಸಹಕಾರ ನಮಗೆ ಸದಾ ಇರುವವರೆಗೂ ನಮಗೆ ಯಾವ ತೊಂದರೆನೂ ಇಲ್ಲ ಸರ್, ನಮಗೆ ಯಾವ ಟೆನ್ಷನ್ ಇಲ್ಲ.
ಈ ಕಾಕಿ ನಿಮ್ಮ ಕಾರ್ಯಕ್ಕೆ ಕಳಂಕ ಬರದ ಹಾಗೆ ನೋಡಿಕೊಳ್ಳುವುದೇ ಈ ಅಶ್ವಥನ ಅಚಲ ನಿರ್ಧಾರ.
ನೋಡಿ ಸರ್, ಕೊಟ್ಟ ಮಾತು ಇಟ್ಟು ಗುರಿ, ತಪ್ಪಿದರೆ ಮೆಚ್ಚೋನಲ್ಲ ಪರಮಾತ್ಮನ.
ಆಡಿದರೆ ಒಂದೇ ಮಾತು, ಹಿಡಿದರೆ ಒಂದೇ ಬಾಣ. ಹಾ ಸರ್, ನನಗೆ ಸ್ಟೇಷನ್ಗೆ ಹೋಗಲು ಸ್ವಲ್ಪ ಮುಖ್ಯವಾದ ಕೆಲಸವಿದೆ, ನಾನಿನ್ನು ಬರ್ತೇನೆ.
ನಿಲ್ಲು ಇನ್ಸ್ಪೆಕ್ಟರ್ ಅಶ್ವಥ್, ನಿಲ್ಲು.
ಯಾಕೆ?
ನೀವು ಬರೋಗೋಸ್ಕರವಾಗಿ ಅವನವನು ಫುಲ್ ತಿಂಡಿಲೆ ಗಂಡಕ್ ನಂಗೆ ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ನೀವು ಹಾಗೆ ಹೋದರೆ ಹೇಗೆ ಸರ್?
ಇಲ್ಲ, ನಾನು ಅರ್ಜೆಂಟ್ ಹೋಗಲೇಬೇಕು ಉಗ್ರದೇವ ಅವರೇ.
ಈ ಪಾರ್ಟಿ ನಿಮಗೋಸ್ಕರ ರೆಡಿ ಮಾಡಿದ್ದೇವೆ ಸರ್, ನೀವು ಹಾಗೆ ಹೋದರೆ.
ಆಯ್ತು, ನೀವು ಇಷ್ಟೊಂದು ಒತ್ತಾಯ ಮಾಡ್ತೀರಿ ಅಂದ್ರೆ ನಾನು ಪಾರ್ಟಿ ಮುಗಿಸ್ಕೊಂಡೇ ಹೋಗುವೆ.
ಹಾಗಾದ್ರೆ ಬನ್ನಿ ಅಶ್ವಥ್, ಮನೆಗೆ ಹೋಗೋ ಜನ ಹೊಳೆ ಬರುವಂತೆ, ಮನೆಗೆ ಜನ ಕುಂಡ್ರುವಂತೆ, ಕುಂತ ಜನ ಕುಂತಲ್ಲೇ ಕುಣಿಯುವಂತೆ, ನಿಂತ ಜನ ನಿಂತಲ್ಲೇ ಕುಣಿಯುವಂತೆ. ಡ್ಯಾನ್ಸರ್ ಬರುವವರೆಗೂ ಡ್ರಿಂಕ್ಸ್ ಮಾಡೋಣ.
ಹೇ ಆ ಲ ಲ ಲ ಆ ಹೇ ಆ ಹೇ ಲ ಲ ಲ.
ಹಾ ಸರ್, ನನಗೆ ಆಫೀಸ್ಗೆ ಹೋಗಲು ಹೊತ್ತಾಯ್ತು, ನಾನಿನ್ನು ಬರ್ತೇನೆ.
ಆಯ್ತು ಸರ್, ಹೋಗಿ ಬನ್ನಿ.
ಆಫೀಸರ್, ಈ ಉಗ್ರದೇವ ಕಾಲಿಗೆ ತೋರಿಸಿದ ಕೆಲಸ ಕೈಯಿಂದ ಮಾಡಲು ಹಚ್ಚುವನೋ ಈ ಸಮುದ್ರ.
ಖಳನಾಯಕರು ಅಷ್ಟೇ ಅಲ್ಲ ಸಮುದ್ರ, ಖಳನಾಯಕರು ಅಷ್ಟೇ ಅಲ್ಲ, ಈ ದೈತ್ಯ ದೊರೆಗೆ ರುದ್ರ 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 ದೊರೆಗಳು ಏ ಉಗ್ರ ಹಾಗೂ ಈ ಸಮುದ್ರ.
ಲಗ ಲಗ ಲ ಲ ಲ ಲ ಲ ಲ ಲ ಲ ಲ. ಹೇ ಆ.
ಹಾ ದೇವ, ನನಗೊಂದು ದೊಡ್ಡ ಡೀಲ್ ಇದೆ. ಇಂದು ಮಧ್ಯರಾತ್ರಿ ದುಬೈಗೆ ನಾನು ಹೋಗಲೇಬೇಕು. ನಾನಿನ್ನು ಬರುತ್ತೇನೆ.
ರಾಜ ರವಿ ರಾಜ ರವಿ ರಾಜ ರಾಜ ರವಿ ರಾಜ ರವಿ ರಾಜ. ಲ ಲ ಲ ಲ ಲ ಲ ಲ ಲ.
ಸಮುದ್ರ ಸಮುದ್ರ ಸಮುದ್ರ.
ಹೇ.
ಏ ಸಮುದ್ರ, ನಿನ್ನನ್ನು ನನ್ನ ಪಾರ್ಟ್ನರ್ ಆಗಿ ಮಾಡಿಕೊಂಡಿದ್ದು ಯಾಕೆ ಗೊತ್ತಾ? ನಿನಗೆ ದುಡ್ಡು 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 ದುಡ್ಡಿನ ದಾಹ ಹಚ್ಚಿ ದೊಡ್ಡ ದೊಡ್ಡ ದೇಸಾಯಿಗಳ ದೇಹ ಧರೆಗೆ ಉರುಳಿಸಿ ದುಡ್ಡು ಪಡೆದುಕೊಂಡು ಅಂದೇ ನಿನ್ನನ್ನು ಕೊಂದು ಈ ರುದ್ರಭೂಮಿಯಲ್ಲಿ ಭದ್ರಗೊಳಿಸಿ ಈ ಧರೆಗೆ ನೀ ಧೀರ ನಾನಾಗದಿದ್ದರೆ ನನ್ನ ಹೆಸರು ನರ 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 ವ್ಯಾಘ್ರ ಐ! ನರ ವ್ಯಾಘ್ರ ಉಗ್ರ ದೇವನೇ ಅಲ್ಲ ಐ! ಬರ್ತೇನೆ. ಅಲ್ಲಲ್ಲ, ಬಂದೇ ಬರ್ತೀನಿ.
ರಾಜ ರಾಜ.